ಓಕೆ ಫ್ರೆಂಡ್ಸ್, ಇವಾಗ ನಾವು ಸಂಡೂರಿನಲ್ಲಿರುವಂತಹ ಮತ್ತೊಂದು ವಿಶೇಷವಾದ ಸ್ಥಳಕ್ಕೆ ನಾವು ಬಂದಿದ್ದೇವೆ. ಆ ಒಂದು ಸ್ಥಳ ಯಾವುದಪ್ಪ ಅಂದರೆ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ. ಈ ಒಂದು ದೇವಸ್ಥಾನ ಸಂಡೂರಿನಿಂದ ಹನ್ನೆರಡು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಅಂತಹ ಒಂದು ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಎಂಟರಿಂದ ಒಂಬತ್ತನೇ ಶತಮಾನದಲ್ಲಿ ಪಾರ್ವತಿ ದೇವಿ ಹಾಗೂ ಕುಮಾರಸ್ವಾಮಿಯ ದೇವಸ್ಥಾನವನ್ನು ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ ಕಟ್ಟಲಾಯಿತು ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನಗಳು ಆ ಒಂದು ಎಂಟರಿಂದ ಒಂಬತ್ತನೇ ಶತಮಾನದಲ್ಲಿ ಕಟ್ಟಿರುವಂತಹ ದೇವಸ್ಥಾನಗಳು ಎರಡು ದಶಕಗಳ ಕಾಲ ಒಂದು ಕಾಡಿನಲ್ಲಿ ಮುಚ್ಚಿ ಹೋಗಿದ್ದು, ಮತ್ತು ಹದಿನೈದನೇ ಶತಮಾನದಲ್ಲಿ ಬಂದಂತಹ ಬಂದಂತಹ ಘೋರ್ಪಡೆ ಅವರ ಆಳ್ವಿಕೆಯಲ್ಲಿ ಇನ್ ಈ ಒಂದು ದೇವಸ್ಥಾನವನ್ನು ಕಾಡಿನಲ್ಲಿ ಪತ್ತೆ ಹಚ್ಚಲಾಯಿತು ಅಂತ ಹೇಳ್ಬೋದು. ಅಂತಹ ಒಂದು ದೇವಸ್ಥಾನಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೇವೆ. ನಾವು ಇವಾಗ ಬಂದಿದ್ದೇವೆ ಒಂದು ಪುರಾತನ ಆ ಒಂದು ಕುಮಾರಸ್ವಾಮಿ ದೇವಸ್ಥಾನದ ಮುಂದೆ ಇರುವ ಪುರಾತನ ಒಂದು ಪುಷ್ಕರಣಿಗೆ ನಾವು ಇವತ್ತು ಬಂದಿದ್ದೇವೆ. ಈ ಒಂದು ಪುಷ್ಕರಣಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಒಂದು ಪುಷ್ಕರಣಿ ಎಂಟರಿಂದ ಒಂಬತ್ತನೇ ಶತಮಾನದ ಒಂದು ಪುಷ್ಕರಣಿ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಒಂದು ದೇವಸ್ಥಾನ ಯಾವುದಪ್ಪ ಅಂದ್ರೆ ಪಾರ್ವತಿ ದೇವಿ ತಾಯಿಯಾದಂಥ ಪಾರ್ವತಿ ದೇವಿ ಹಾಗೂ ಕುಮಾರಸ್ವಾಮಿ ದೇವಸ್ಥಾನ, ಕಾರ್ತಿಕೇಯ ದೇವಸ್ಥಾನ. ನೀವು ಆ ದೇವಸ್ಥಾನದ ಮುಂದ್ಗಡೆ ಒಂದು ಪುರಾತನ ಪುಷ್ಕರಣಿಯನ್ನು ನೋಡ್ಬೋದು. ಓಕೆ, ನಾವು ಈಗ ಆ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ, ನೋಡೋಣ ಬನ್ನಿ ಹೇಗಿದೆ ಅಂತೇಳಿ. ಮುಂದೆ ಅದರ ಇತಿಹಾಸನೂ ಹೇಳ್ತೀನಿ. ಇವಾಗ ನೋಡ್ತಾ ಇದ್ದೀರಾ ಬಾದಾಮಿ ಚಾಲುಕ್ಯರ ಕಾಲದ ಎಂಟನೇ ಶತಮಾನದ ಪಾರ್ವತಿ ದೇವಿಯ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ. ಒಂಬತ್ತನೇ ಶತಮಾನದಲ್ಲಿ ಅಂದರೆ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂತಹ ಕುಮಾರಸ್ವಾಮಿಯ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ. ಫೈನಲಿ ಫ್ರೆಂಡ್ಸ್, ನಾವು ಇವಾಗ ಕುಮಾರಸ್ವಾಮಿ ಅವರು ಕಕ್ಕಿದಂಥ ಹಾಲನ್ನು ಇತಿಹಾಸದಲ್ಲಿ ಇರುವಂತಹ ಒಂದು ಗುಡ್ಡವನ್ನು ಬೂದಿ ಗುಡ್ಡ, ಆದರೆ ವಿಭೂತಿ ಗುಡ್ಡ ಅಂತ ಇಲ್ಲಿಯ ಜನರು ಕರೆಯುತ್ತಾರೆ. ಅಂತಹ ಒಂದು ಜಾಗಕ್ಕೆ ನಾನು ಇವತ್ತು ಬಂದಿದ್ದೇನೆ. ನೀವು ಸಂಡೂರಿನ ಯಾವುದೇ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೋಡಿದ್ರು ಕೂಡ ಇಂತಹ ಒಂದು ಗುಡ್ಡ ನಿಮ್ಗೆ ಸಿಗಲ್ಲ. ಈಗ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಬೆಳ್ಳನೆಯ ಒಂದು ಮಣ್ಣು ಮೀನ್ಸ್ ವಿಭೂತಿ ಅಂತ ಕರೀತಾರೆ. ಅದು ತೋರಿಸ್ತೀನಿ ನೋಡಿ ನಿಮ್ಗೆ, ಇಲ್ಲಿದೆ. ನೀವು ಯಾವುದೇ ಒಂದು ಪಾರ್ವತಿ ದೇವಿಯ ಒಂದು ದರ್ಶನಕ್ಕೆ ಹೋದ್ರೆ ಆ ವಿಭೂತಿಯನ್ನು ಕೊಡ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿದೆ ನೋಡಿ. ಈ ಒಂದು ಸುತ್ತಮುತ್ತಲಿನ ಒಂದು ಗುಡ್ಡ, ಈ ಒಂದು ಸ್ವಲ್ಪ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್ ಇದೆ. ಅಂತಹ ಒಂದು ಗುಡ್ಡ ಯಾವ್ದಪ್ಪ ಅಂದ್ರೆ ಬೆಳ್ಳನೆಯ ಗುಡ್ಡ. ಇದು ಮೇಲೆ ಮೇಲೆ ಮಾತ್ರ ನಿಮ್ಗೆ ಕೆಂಪನೆದು ಇರುತ್ತೆ. ಈ ತರ ಕೆಳಗಡೆ ಹೋಗಿ ನೀವು ಅದನ್ನ ವಿಭೂತಿಯನ್ನು ನೋಡ್ಬೋದು. ಅಂತಹ ಒಂದು ಇದು ಒಂದು ಸಂಡೂರಿನ ಒಂದು ವಿಶೇಷ ವಿಶೇಷ ಸ್ಥಳವಾಗಿದೆ. ಇದು ಬಂದ್ಬಿಟ್ಟು ನಿಮ್ಗೆ ಕುಮಾರಸ್ವಾಮಿ ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ಒಂದು ಗುಡ್ಡ ಹತ್ತಿದ್ರೆ ನಿಮ್ಗೆ ಈ ಒಂದು ಸ್ಥಳ ಸಿಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆ ಅಲ್ಲಿ ಗುಡಿಯಲ್ಲಿ ಕೊಡ ಕೊಡ್ತಿರುವಂತಹ ವಿಭೂತಿ ಇತಿಹಾಸದಲ್ಲಿ ಹೇಳುವಂತಹ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ನೋಡಿ, ಮೇಲೆ ಅಷ್ಟೇ ಆ, ಕೆಂಪಾಗಿದೆ, ಇಲ್ಲಿ ಕೆಳಗಡೆ ಬೆಳ್ಳನೆಯ ಒಂದು ವಿಭೂತಿ ತರ ಬರುತ್ತೆ. ಹೌದಾ? ಈ ತರ ಒಂದು ವಿಸ್ಮಯಕಾರಿ ಒಂದು ಬೆಟ್ಟ ಗುಡ್ಡ ಈ ಒಂದು ಸಂಡೂರಿನಲ್ಲಿ ಇರುವುದು ಒಂದು ವಿಶೇಷ.